ಈಗಾಗಲೇ ಸ್ವಂತಕ್ಕೆ ಎಪ್ಪತ್ತು ಲಕ್ಷ ಬಳಸ್ಕೊಂಡಿದ್ದೇವೆ, ಅದರ ಜೊತೆ ಇನ್ನು ಹತ್ತು ಲಕ್ಷ ತೆಗೆದುಕೊಂಡು ಆಮೇಲೆ ಪೊಲೀಸ್ ಕರೆಸಿದ್ರೆ ಒಳ್ಳೇದು ಅಲ್ವೇ ಎಂದ. ಮರುದಿನ ಎಲ್ಲ ನ್ಯೂಸ್ ಚಾನೆಲ್ನಲ್ಲಿ ಬ್ರೇಕಿಂಗ್ ನ್ಯೂಸ್, ಬ್ಯಾಂಕಿನಿಂದ ಒಂದು ಕೋಟಿ ರೂಪಾಯಿ ಹಣ ದರೋಡೆ ಅಂತ ಸುದ್ದಿ. ಕಳ್ಳರು ಗಾಬರಿಯಿಂದ ಹತ್ತು ಸಾರಿ ಎಣಿಸಿದ್ರು, ಇದ್ದಿದ್ದು ಇಪ್ಪತ್ತು ಲಕ್ಷ ಮಾತ್ರ. ಅವರಿಗೆ ಅರಿವಾಗಿದೇನೆಂದ್ರೆ, ನಾವು ಪ್ರಾಣ ಪಣಕ್ಕಿಟ್ಟು ಇಪ್ಪತ್ತು ಲಕ್ಷ ಕದ್ದೆವು, ಆದ್ರೆ ಬ್ಯಾಂಕ್ ಮ್ಯಾನೇಜರ್ ಮತ್ತು ಸೂಪರ್ವೈಸರ್ ಏನು ಕಷ್ಟಪಡದೆ ಎಂಬತ್ತು ಲಕ್ಷ ಗಳಿಸಿದ್ರು. ಇದರ ಅರ್ಥ ಒಬ್ಬ ಕಳ್ಳನಾಗುವುದಕ್ಕಿಂತ ಎಜುಕೇಟೆಡ್ ಆಗೋದು ಉತ್ತಮ ಆಯ್ಕೆ. ಈ ಪ್ರಪಂಚದಲ್ಲಿ ಜ್ಞಾನಕ್ಕಿಂತ ಬೆಲೆ ಬಾಳುವ ಶಕ್ತಿ ಯಾವುದೂ ಇಲ್ಲ ಬಂಧುಗಳೇ. ದಡ್ಡತನ ಅಂದ್ರೆ ಪುನಃ ಅವರಿಂದ ನಮಗಾದ ಅವಮಾನ ಮತ್ತು ನೋವನ್ನು ಮರೆತು ಮತ್ತೆ ಅವರನ್ನು ನಮ್ಮವರೇ ಎಂದು ನಂಬಿ ಅವರ ಜೊತೆಗಿರುವುದು. ಜೀವನದಲ್ಲಿ ಪ್ರೀತಿ ಮತ್ತು ನಂಬಿಕೆ ಯಾವತ್ತೂ ಕಳೆದುಕೊಳ್ಬೇಡಿ. ಯಾಕಂದ್ರೆ ಪ್ರೀತಿ ಎಲ್ಲರ ಮೇಲೆ ಹುಟ್ಟೋದಿಲ್ಲ, ನಂಬಿಕೆ ಎಲ್ಲರ ಮೇಲೂ ಬರುವುದಿಲ್ಲ. ಮನಸ್ಸಿಗೆ ಇಷ್ಟ ಆದವರು ಮನಸಾರೆ ನಮ್ಮ ಜೊತೆ ಮಾತಾಡ್ತಾ ಇದ್ರೆ ಆ ಸಂತೋಷದ ಮುಂದೆ ಸ್ವರ್ಗವೂ ಸಹ ಸಣ್ಣದಾಗಿ ಬಿಡುತ್ತೆ. ನೊಂದ ಮನಸ್ಸು ಇದು, ಮತ್ತೆ ಮತ್ತೆ ನೋಯಿಸುವ ಪ್ರಯತ್ನ ಮಾಡದಿರಿ. ಅನ್ನ ತಿನ್ನುವುದು ಬದುಕಲ್ಲ, ಅನ್ನ ಹುಡುಕುವುದು ಬದುಕು. ಹಣ ಕೂಡಿ.